ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಒಂದ್ ಕಡೆ ಖಾಸಗಿ ಹಾಸ್ಪಿಟ್ಲ್ಗಳು ಹಣವನ್ನ ಪೀಕುವ ಉದ್ಯಮವನ್ನ ಮಾಡ್ಕೊಂಡ್ಬಿಟ್ಟಿದ್ದಾವೆ ಅಂತಕ್ಕಂಥ ಆರೋಪಗಳು ಒಂದ್ ಕಡೆ ಬಲವಾಗಿ ನಮಗೆ ಪದೇ ಪದೇ ಕೇಳಿಸ್ತಾ ಇರುತ್ತೆ. ಇದಕ್ಕೆ ಹಿಂಬು ನೀಡುವಂತೆ ಇವತ್ತು ಹಾಸನದ ಖಾಸಗಿ ಆಸ್ಪತ್ರೆ, ಹಾಸನದ BM ರಸ್ತೆಯಿಂದ ಶಂಕರಮಠ ರಸ್ತೆಗೆ ಬರಬೇಕಾದ್ರೆ ನಿಮಗೆ ಗ್ರೀನ್ ಕಲರ್ ಲೈಟಲ್ಲಿ ಎದ್ದು ಕಾಣಿಸ್ತದೆ ಕರ್ಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತ. ಈ ಆಸ್ಪತ್ರೆಗೆ ಇವತ್ತು ನೂರಾರು ಜನ ಗ್ರಾಮಸ್ಥರು ನುಗ್ಗಿದ್ರು, ನೂರಾರು ಜನ ಆಸ್ಪತ್ರೆಯ ಮುಂದೆ ಪ್ರತಿಭಟನೆ ಮಾಡಿದ್ರು. ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಅರ್ಜುನ್ ವಿರುದ್ಧ ಅಕ್ಷರಶಃ ಆಕ್ರೋಶವನ್ನ ಹೊರಹಾಕಿದ್ರು. ಯಾಕೆ ಏನಿ ಗಲಾಟೆ ಅಂತ ನೋಡ್ತಾ ಹೋದ್ರೆ, ಎಸ್ ಮಹೇಶ್ ಅಂತಕ್ಕಂಥವ್ರು 28 ವರ್ಷ, ಇವರು ಗಂಡಸಿ ಅಂತ ಅಂದ್ರೆ ಗಂಡಸಿ ಇದೆಯಲ್ಲ ಅಲ್ಲಿ ಬೇಕರಿ ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ರು. ಇನ್ನು ಕೂಡ ಮದುವೆ ಆಗಿರ್ಲಿಲ್ಲ ಯುವಕನಿಗೆ. ಒಂದು ದಿನ ಬರಬೇಕಾದ್ರೆ ಬೈಕ್ ಅಪಘಾತವಾಗ್ಬಿಡುತ್ತೆ. ಮಹೇಶ್ದು ಹುಟ್ಟೂರು ಬಂದು ಹೆರಗು ದುದ್ದ ಹತ್ರ ಇರ್ತಕ್ಕಂಥ ಹೆರಗಿನ ದ್ಯಾಪಲಾಪುರ ಅಂತಕ್ಕಂಥ ಗ್ರಾಮದ ಮಹೇಶ್, 28 ವರ್ಷ ಆತನಿಗೆ. ರಸ್ತೆ ಅಪಘಾತದಲ್ಲಿ ತೀವ್ರವಾಗಿ ಪೆಟ್ಟಾಗುತ್ತೆ, ಕೈ ಗೇಟಾಗುತ್ತೆ, ಜಾಲೈನ್ ಗೇಟ್ ಆಗುತ್ತೆ, ತಲೆ ಭಾಗಕ್ಕೆ ಒಂದಿಷ್ಟು ಪೆಟ್ಟಾಗಿರುತ್ತೆ. ಹೀಗಾಗಿ ಕೂಡಲೇ ಆಂಬುಲೆನ್ಸ್ನಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ ಹಾಸನದ ಹಿಮ್ಸ್ ಆಸ್ಪತ್ರೆಗೆ. ನೀವು ಇದನ್ನ ಕರೆಕ್ಟಾಗಿ ಕೇಳಿಸ್ಕೋಬೇಕು. ಹಿಮ್ಸ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡದೆ ಅವ್ರನ್ನ ಖಾಸಗಿ ಹಾಸ್ಪಿಟ್ಲಿಗೆ ಕಳಿಸ್ತಾರೆ. ಇಲ್ಲಾಗೋದಿಲ್ಲ ಚಿಕಿತ್ಸೆ ಕೊಡೋಕ್ಕೆ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅಂತ ಅವರೇ ಒಂದು ನೇಮನ್ನು ಕೂಡ ರೆಫರ್ ಮಾಡ್ತಾರೆ. ಆ ನೇಮ್ ಕರ್ಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಆ ಕ್ಷಣದಲ್ಲಿ ಎಲ್ಲಾದ್ರೂ ಸರಿ ನಮ್ಮ ಹುಡುಗ ಉಳಿದ್ರೆ ಸಾಕು ಅಂತಕ್ಕಂಥದ್ದು ಕುಟುಂಬಸ್ಥರಿಗೆ ಸಹಜವಾಗಿರುತ್ತೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಹೇಳಿದಾರಲ್ಲ ಅಂತ ಹೇಳಿ ಕರ್ಣ ಹಾಸ್ಪಿಟ್ಲಿಗೆ ಕರ್ಕೊಬಂದು ಅಡ್ಮಿಟ್ ಮಾಡ್ತಾರೆ. ಆಕ್ಸಿಡೆಂಟ್ ಆಗಿದ್ದು ಗುರುವಾರ ಆಗಸ್ಟ್ 8 ರಾತ್ರಿ 11:30ಕ್ಕೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಕ್ಕಾಗೋದಿಲ್ಲ, ತುಂಬಾ ಕ್ರಿಟಿಕಲ್ ಇದೆ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ, ಕರ್ಣ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಂತ ಗೌರ್ಮೆಂಟ್ ಹಾಸ್ಪಿಟ್ಲು ಡಾಕ್ಟರ್ ರೆಫರ್ ಮಾಡ್ತಾರೆ. ಕಾರಣ ಏನು ಅಂದ್ರೆ ಈ ಅರ್ಜುನ್ ಅಂತಕ್ಕಂಥ ಡಾಕ್ಟರ್ ಇದ್ದಾರಲ್ಲ, ಇವರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಈ ಹಿಂದೆ ಕೆಲಸ ಮಾಡ್ತಾರೆ. ಆ ಪಾಯಿಂಟ್ ಆಫ್ ವ್ಯೂ ಇಟ್ಕೊಂಡು ಅವ್ರನ್ನ ಕರ್ಣ ಹಾಸ್ಪಿಟ್ಲಿಗೆ ಕಳ್ಸಿದ್ರು. ಕಳ್ಸಿದ ಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ. 80% ನಾವು ಇವ್ರನ್ನ ಬದುಕಿಸ್ತೀವಿ, ಎಲ್ಲವೂ ಚೆನ್ನಾಗಿದೆ, ಬದುಕಿಸ್ತೀವಿ ಬದುಕಿಸ್ತೀವಿ ಅಂತ ಹೇಳ್ತಾರೆ. 10 ದಿನಗಳ ಕಾಲ ಚಿಕಿತ್ಸೆಯನ್ನು ಕೊಡ್ತಾರೆ. ಕರ್ಣ ಹಾಸ್ಪಿಟ್ಲಲ್ಲಿ ಇಟ್ಕೊಂಡು, ICUನಲ್ಲಿ ಇಟ್ಕೊಂಡು 10 ದಿನ ಚಿಕಿತ್ಸೆಯನ್ನು ಕೊಡ್ತಾರೆ. 10 ದಿನ ಆದಮೇಲೆ ಒಂದು 8 ದಿನ ಇರಬಹುದು ಚಿಕಿತ್ಸೆ ನೀಡಕ್ಕೆ ಸ್ಟಾರ್ಟ್ ಆಗಿ ಒಂದು ವಾರದಲ್ಲಿ ಚೇತರಿಕೆ ಕಾಣ್ತಾರೆ ಮಹೇಶ್. ಮಹೇಶ್ಗೆ ಚೇತರಿಕೆ ಆಗುತ್ತೆ. ಆಗ ಅವ್ರು ಎದ್ದು ಕೂತ್ಕೊಳ್ತಾರೆ. ಸಹಜವಾಗಿ ಎದ್ದು ಎಲ್ಲರನ್ನೂ ಕೂಡ ಮಾತಾಡ್ಸಕ್ ಪ್ರಾರಂಭ ಮಾಡ್ತಾರೆ. ನಮ್ಮ ಮಗ ಬದುಕ್ದ, ನಮ್ಮ ಮಗ ಇನ್ನೇನು ಆತನಿಗೆ ಆಗಿದ್ದಂತಹ ಸಮಸ್ಯೆ ಎಲ್ಲ ಕ್ಲಿಯರ್ ಆಯ್ತು ಅಂತ ಕುಟುಂಬಕ್ಕೆ ಒಂದಿಷ್ಟು ಭರವಸೆ, ಒಂದಿಷ್ಟು ಡಾಕ್ಟರ್ನ ನಂಬ್ತಾರೆ. ಆಗಾಗಲೇ ಹಾಸ್ಪಿಟ್ಲಲ್ಲಿ 4.5 ಲಕ್ಷ ಬಿಲ್ ಆಗಿರುತ್ತೆ. ಅಷ್ಟೊತ್ತಿಗಾಗಲೇ ಹಾಸ್ಪಿಟ್ಲಲ್ಲಿ 4.5 ಲಕ್ಷ ಬಿಲ್ ಆಗಿರುತ್ತೆ. ಯಾವಾಗ ಮಹೇಶ್ ಎದ್ದು ಕೂತು ಮಾತನಾಡ್ಲಿಕ್ಕೆ ಪ್ರಾರಂಭ ಆದ್ರೋ ಒಂದು ಭರವಸೆ, ನನ್ನ ಮಗ ಉಳಿದ್ನಲ್ಲ, 4 ಲಕ್ಷ ಆಮೇಲೆ ದುಡ್ಕೊಂಬಹುದು, ಸಾಲ ಸೋಲ ಮಾಡಿ ಇದ್ದು ಬದ್ದ ಒಡವೆ ಎಲ್ಲ ಅಡ ಇಟ್ಟು, ಬಡ ಕುಟುಂಬ ಅದು, ಆದ್ರೂ ಕೂಡ ಎಲ್ಲವನ್ನ ಅಡ ಇಟ್ಟು ಸಾಲ ಸೋಲ ಮಾಡಿ ಮಗ ಉಳಿದ್ರೆ ಸಾಕು ಅಂತಕ್ಕಂಥ ಬದುಕು ಉಳಿಸ್ಬೇಕು ಅಂತ ಹೇಳಿ 4.5 ಲಕ್ಷ ಹಣವನ್ನ ತಗೊಂಬಂದು ಹಾಸ್ಪಿಟ್ಲಿಗೆ ಕಟ್ತಾರೆ.
ಹಾಸ್ಪಿಟ್ಲಿಗೆ ಇಡ್ತಾರೆ. ಆದರೆ ನೋವು ನೋಡ್ತಿದ್ದಂತೆ ಮತ್ತೆ ಡಾಕ್ಟರ್ ಬಂದು ಸೀರಿಯಸ್ ಆಗಿದೆ ಮಹೇಶನ್ಗೆ ಅಂತ ಹೇಳ್ತಾರೆ. ICUಗೆ ಇಡ್ತಾರೆ, ವೆಂಟಿಲೇಟರ್ ಹಾಕ್ತಾರೆ, ಆಕ್ಸಿಜನ್ ಕೊಡ್ತಾರೆ. 2 ದಿನ ICU ಅಲ್ಲಿ ಇಟ್ಟು ಅದಾದ ಮೇಲೆ ಕಂಡೀಷನ್ ಕ್ರಿಟಿಕಲ್ ಆಗಿದೆ, ಬೆಂಗಳೂರಿಗೆ ಕರ್ಕೊಂಡು ಹೋಗಬೇಕು ಅಂತಾರೆ. ಎಸ್, ಕುಟುಂಬಸ್ಥರು ಆ ಕ್ಷಣದಲ್ಲಿ ಡಾಕ್ಟರ್ ಜೊತೆ ಏನಾಗಿದೆ, ಯಾಕೆ ಕರ್ಕೊಂಡು ಹೋಗಬೇಕು, ಇವೆಲ್ಲವನ್ನ ಯೋಚನೆ ಮಾಡೋ ಸಂದರ್ಭದಲ್ಲಿ ಇರೋದಿಲ್ಲ. ಕಾರಣ ಏನು ಅಂತ ಅಂದ್ರೆ ಅವ್ರಿಗಿರ್ತಕ್ಕಂಥ ಒಂದೇ ಅಜೆಂಡಾ, ಮಹೇಶನನ್ನ ಉಳಿಸ್ಕೊಬೇಕು. ಇನ್ನು 28 ವರ್ಷ, ಇನ್ನು ಯುವಕ, ಮದುವೆ ಆಗಬೇಕು, ಸಾಕಷ್ಟು ಕನಸುಗಳು, ಬೇಕರಿ ಕಟ್ಕೊಂಡು ಸ್ವಂತ ಉದ್ಯಮ ಮಾಡ್ಕೊಂಡು ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೊರಟಿದ್ದು ಮಹೇಶ್. ಹೀಗಾಗಿ ಬೆಂಗಳೂರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಸಮ್ಮರಿಯನ್ನು ಕೂಡ ಕೊಟ್ಟಿದ್ದಾರೆ ಇವರು. ಆ ಸಂದರ್ಭದಲ್ಲಿ ರಿಪೋರ್ಟ್ ಕೊಡೋಕ್ಕೂ ಒಂದಿಷ್ಟು ತಕರಾರು ಮಾಡಿದ್ರು, ಆಮೇಲೆ ಇಸ್ಕೊಂಡು ಹೋಗಿದ್ದಾರೆ. ಆಂಬುಲೆನ್ಸ್ ಅಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರೆ, ಬೆಂಗಳೂರಿನ ಸ್ಪರ್ಶ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಅಕ್ಷರಶಃ ಶಾಕ್ ಆದಿತ್ತು ಕುಟುಂಬಸ್ಥರಿಗೆ, ಅಕ್ಷರಶಃ ಶಾಕ್ ಆದಿತ್ತು. ಇನ್ನೇನು ಮಗ ಈಗ ಆಲ್ರೆಡಿ ಸೀರಿಯಸ್ ಅಂತ ಹೇಳಿದ್ದಾರೆ ಅನ್ನೋ ಆತಂಕದಲ್ಲಿದ್ದವ್ರಿಗೆ ಸ್ಪರ್ಶ ಆಸ್ಪತ್ರೆಯ ಡಾಕ್ಟರ್ ಹೇಳ್ತಾರೆ, ರೀ 2 ದಿವಸ ಹಿಂದೆ ಸತ್ತೋಗಿರೋ ಬಾಡಿ ತಗೊಂಡ್ಬಂದಿದ್ದೀರಲ್ರಿ ಅಂತ ಹೇಳ್ತಾರೆ. ಅಲ್ಲಿ ಹಾಸ್ಪಿಟ್ಲ್ ಡಾಕ್ಟರ್ ಹೇಳ್ತಾರೆ, ಆಲ್ರೆಡಿ ನೀವು ಕರ್ಕ ಬಂದಿದ್ದೀರಲ್ಲ ಮಹೇಶ್, ಆತ ಸಾವನ್ನಪ್ಪಿ 2 ದಿನ ಆಗೋಗಿದೆ ಅಂತ ಹೇಳ್ತಾರೆ. ಹೆಂಗಾಗಬೇಕು ಕುಟುಂಬಕ್ಕೆ? ಸತ್ತಿರೋ ಶವವನ್ನ ಹಾಸ್ಪಿಟ್ಲಲ್ಲಿ ಇಟ್ಕೊಂಡು 2 ದಿವಸದಿಂದ ಚಿಕಿತ್ಸೆ ಕೊಡ್ತೀವಿ ಅಂತಕ್ಕಂಥ ಹೈ ಡ್ರಾಮಾ ಮಾಡ್ಕೊಂಡು, ಹಾಸ್ಪಿಟ್ಲಲ್ಲಿ ಪೇಷಂಟ್ ಕಡಿಮೆ ಇದ್ದಾರೆ, ಬರೋ ಪೇಷಂಟ್ ಹತ್ರನೇ ಎಷ್ಟು ಪೀಕಕ್ಕೆ ಸಾಧ್ಯನೋ, ಎಷ್ಟು ಕಿತ್ಗಳಕ್ಕೆ ಸಾಧ್ಯನೋ ಕಿತ್ಕೊಂಡ್ಬಿಡೋಣ ಅನ್ನೋ ಉದ್ದೇಶದಿಂದ ಮಾಡಿದ್ರು. ಯಾವ ಕಾರಣಕ್ಕೆ ಹಿಂಗೆ ಮಾಡಿದ್ರು ಗೊತ್ತಿಲ್ಲ. ಡಾಕ್ಟರ್ ಅರ್ಜುನ್ ಅವರು ಕೂಡ ಇನ್ನು ಯುವಕರಿದ್ದಾರೆ, ಹೊಸದಾಗಿ ಹಾಸ್ಪಿಟ್ಲ್ ಮಾಡ್ಕೊಂಡಿದ್ದಾರೆ, ಹಾಸನದ ಶಾಸಕರು ರಿಲೇಷನ್ ಬೇರೆ ಅಂತ ಇವರು. ಫೈನ್, ಯಾರ ರಿಲೇಷನ್ ಆಗ್ಲಿ ಏನಾದರೂ ಆಗ್ಲಿ, ಬಟ್ ಆದರೆ ನಾವೆಲ್ಲ ಈ ಸಿನಿಮಾಗಳಲ್ಲಿ ನೋಡಿದೀವಿ ರೀ, ವಿಷ್ಣು ಸೇನಾ ಅಂತಕ್ಕಂಥ ಸಿನಿಮಾದಲ್ಲಿ ನೋಡಿದ್ವಿ, 2 ದಿವಸ ಆದರೂ ಬಾಡಿ ಇಟ್ಕೊಂಡು ಬಿಲ್ ಕಟ್ಟಿಸ್ಕೊಳ್ಳೋದು ಇವೆಲ್ಲ. ಅದಾದಮೇಲೆ ಇನ್ನೊಂದು ಹಾಸ್ಪಿಟ್ಲಿಗೆ ಹೋದಾಗ ಸತ್ತೋಗಿದ್ದಾರೆ ಅಂತ ಅವರು ರಿಪೋರ್ಟ್ ಕೊಟ್ಟಿದ್ರು. ಅದೇ ಪರಿಸ್ಥಿತಿ, ಸೇಮ್ ಸ್ಥಿತಿ ಇಲ್ಲಾಗಿದೆ. ಅಕ್ಷರಶಃ ಕುಟುಂಬಸ್ಥರಿಗೆ ಸಹಜವಾಗಿ, ನಿಮಗೆ ಗೊತ್ತಲ್ಲ, ಸಹಜವಾಗಿ ಕುಟುಂಬಸ್ಥರಿಗೆ ಆಕ್ರೋಶ ಎದುರಾಗುತ್ತೆ. 2 ದಿವಸಗಳಿಂದ ಒಂದು ಶವವನ್ನ ಇಟ್ಕೊಂಡು, ನಮ್ಮ ಹುಡುಗನನ್ನ ಇಟ್ಕೊಂಡು, ಮಹೇಶನ್ನ ಇಟ್ಕೊಂಡು ನಮ್ಮ ಹತ್ರ ದುಡ್ಡು ಕಿತ್ತಿದ್ದಾರೆ. 2 ದಿವಸದಿಂದನೇ ಹೇಳಿದ್ರೆ ಅಟ್ಲೀಸ್ಟ್ ಬೇರೆ ದೊಡ್ಡ ಆಸ್ಪತ್ರೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡ್ಬೋದಾಗಿತ್ತು, ಆದ್ರೆ ಶವ ಇಟ್ಕೊಂಡು ದುಡ್ಡು ಮಾಡಿದ್ರಲ್ಲ ಅಂತ ಸಹಜ ಆಕ್ರೋಶ, ಯಾರಿಗಾದ್ರೂ ಆಕ್ರೋಶ ಬರುತ್ತೆ. ಅಂತೆಯೇ ಮಹೇಶ್ ಅವರ ರಿಲೇಷನ್ ಆಗಿರಬಹುದು, ಗ್ರಾಮಸ್ಥರಾಗಿರಬಹುದು, ಎಲ್ಲರೂ ಕೂಡ ಇವತ್ತು ಹಾಸನದ ಕರ್ಣ ಹಾಸ್ಪಿಟ್ಲ್ ಹತ್ರ ಇವತ್ತು ರಾತ್ರಿ ದೌಡಾಯಿಸ್ತಾರೆ. ಕರ್ಣ ಹಾಸ್ಪಿಟ್ಲ್ ಹತ್ರ ಬಂದು ಅವ್ರ ಡಿಮ್ಯಾಂಡ್ ಒಂದೇ, ಈ ಡಾಕ್ಟರ್ ಟ್ರೀಟ್ ಮಾಡಿದ್ರೆ ಅವ್ರು ಇಲ್ಲಿ ಬಂದು ನಮಗೆ ಉತ್ತರ ಕೊಡಬೇಕು, ಯಾಕೆ ಹಿಂಗೆ ಮಾಡ್ತಾರೆ, ಶವವನ್ನ 2 ದಿವಸದಿಂದ ಇಟ್ಕೊಂಡು ಯಾಕೆ ದುಡ್ಡು ಇಸ್ಕೊಂಡ್ರಿ, ಯಾಕೆ ಸುಳ್ಳು ಹೇಳಿದ್ರಿ, ಉತ್ತರ ಕೊಡಿ ಅಂತಕ್ಕಂಥ ಪ್ರಶ್ನೆ ಮಾಡ್ತಾರೆ. ಯಾವಾಗ ಹಿಂಗೆಲ್ಲ ಆಗ್ತಾ ಇದೆ ಅಂತ ಗೊತ್ತಾಯ್ತೋ ಡಾಕ್ಟರ್ ಮನೇಲಿ ಸ್ವಿಚ್ ಆಫ್ ಮಾಡ್ಕೊಂಡು ಮಂಕೊಂಬಿಟ್ರು. ಅಲ್ಲಿ ಬಂದ್ರೆ ಏನಾಗುತ್ತೆ ಅನ್ನೋ ಪರಿಸ್ಥಿತಿ ಗೊತ್ತು. ವಿಷಯ ತಿಳಿಯುತ್ತಿದ್ದಂತೆ ಪೊಲೀಸರು ಬಂದರು. ಒಂದಲ್ಲ ಎರಡಲ್ಲ ಮೂರಲ್ಲ, ಹಾಸನದಲ್ಲಿ ಎಷ್ಟು ಪೊಲೀಸ್ ತುಕಡಿ ಇದೆಯೋ ಅವರೆಲ್ಲರೂ ಕೂಡ ಬಂದರು. ಸುಮಾರು ನನ್ನ ಪ್ರಕಾರ 100 ಜನ ಪೊಲೀಸ್ ಇದ್ರು ಅನ್ಸುತ್ತಲ್ಲಿ. ಯಾಕೆ ಅಂತ ಅಂದ್ರೆ ಹಾಸ್ಪಿಟ್ಲಿಗೆ ಪ್ರೊಟೆಕ್ಷನ್ ಕೊಡಬೇಕು, ಹಾಸ್ಪಿಟ್ಲಿಗೆ ಏನೂ ಆಗಬಾರ್ದು, ಪೇಷಂಟಿಗೆ ಏನು ಬೇಕಾದ್ರೂ ಆಗಲಿ, ಪೇಷಂಟ್ ಏನು ಬೇಕಾದ್ರೂ ಆಗಲಿ ರೀ, ಏನಾಗಬೇಕಾಗಿದೆ, ಕುಟುಂಬದ ನೋವೇನಾರು ಆಗಲಿ, ಆದರೆ ಹಾಸ್ಪಿಟ್ಲಿಗೆ ಏನಾದ್ರು ಡ್ಯಾಮೇಜ್ ಆಗ್ಬಿಟ್ರೆ, ಶಾಸಕರು ರಿಲೇಷನ್ ಬೇರೆ, ಡ್ಯಾಮೇಜ್ ಆಗ್ಬಿಟ್ರೆ ಹಾಸ್ಪಿಟ್ಲಿಗೆ. ಹಾಗಾಗಿ ಇಡೀ ಆಸ್ಪತ್ರೆಯನ್ನ ಕಾಕಿ ಸುತ್ತೋರಿತು. ಆದ್ರೆ ಪೊಲೀಸರು ಈ ಕ್ಷಣದವರೆಗೂ ಕೂಡ ಅಲ್ಲೇ ಇದ್ದಾರೆ, ಕುಟುಂಬಸ್ಥರು ಕೂಡ ಇಲ್ಲ ಅಲ್ಲೇ ಇದ್ದಾರೆ. ನಮಗೆ ನ್ಯಾಯ ಬೇಕು, ನಮ್ಮ ಕುಟುಂಬಕ್ಕೆ ನ್ಯಾಯ ಬೇಕು, ಮಹೇಶನ ಸಾವಿಗೆ ನ್ಯಾಯ ಬೇಕು ಅಂತಕ್ಕಂಥ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಏನಾಯ್ತು, ಆಕ್ಚುಲಿ ಫ್ಯಾಕ್ಟ್ ಏನು, ಇವೆಲ್ಲವನ್ನ ಉತ್ತರ ಕೊಡಬೇಕಾದಂಥ doctor Arjun phone switch off ಮಾಡ್ಕೊಂಡಿದ್ದಾರೆ. ಹಾಸ್ಪಿಟ್ಲ್ ಪರವಾಗಿ ಉತ್ತರ ಕೊಡಬೇಕಾದವರು, ಪರಿಸ್ಥಿತಿಯನ್ನು ಹ್ಯಾಂಡಲ್ ಮಾಡಬೇಕಾದಂಥ ಆಸ್ಪತ್ರೆಯ ಆಡಳಿತ ಸಿಬ್ಬಂದಿ ಆಗಿರಬಹುದು, ಯಾರೊಬ್ರು ಕೂಡ ನಮಗೆ ಅಲ್ಲಿ ಕಾಣಕ್ ಸಿಗ್ತಾ ಇಲ್ಲ. ಬದಲಾಗಿ ಕುಟುಂಬಸ್ಥರು ಅವ್ರ ಪಾಡಿಗೆ ಅವ್ರ ಆಕ್ರಂದನ. ಎಸ್, ಕುಟುಂಬಸ್ಥರು ಮಾತನಾಡಿದ್ದಾರೆ, ಅವರ ರಿಲೇಷನ್ಸ್ಗಳು ಮಾತನಾಡಿದ್ದಾರೆ, ಏನಾಯ್ತು, ಅಸಲಿಗೆ ಆದ ಘಟನೆ ಏನು ಎಲ್ಲವನ್ನ ವಿವರಿಸಿದ್ದಾರೆ, ಒಮ್ಮೆ ನೋಡ್ಕೊಂಬನ್ನಿ.
ಏನಪ್ಪ ಏನಂತ ಹೇಳೋಣಪ್ಪ, ನನ್ನ ತಮ್ಮ ಬೇಕು. ಅಯ್ಯೋ ಬಿದ್ದ ಕಣವ್ವ, ಈ ಬಾಯಿ ಬಣ್ಣ ಕೈ ಉಳಿಸ್ತೀನಿ ಅಂತ ನನ್ನ ತಮ್ಮನ ಉಳಿಸಿಲ್ಲ. ನನ್ನ ತಮ್ಮ ಬೇಕು, ನನ್ನ ತಮ್ಮ ಬೇಕು ಕಣವ್ವ. ಹ್ಞೂ, ಅಯ್ಯೋ ಚೆನ್ನಾಗಿ ಎತ್ ಕೂತದ್ದ ಕಣಪ್ಪ, ಅಮ್ಮ ಬೇಕು ಅಂದ. ನಮ್ಮಮ್ಮದು ಹೋಯ್ತೆ, ನಮ್ಮ ಯಜಮಾನ್ರು ಹೋಗ್ಯಾರೆ. ಆ ಬೆಳ್ಕರ ನನ್ನ ತಮ್ಮನೇ ಇಲ್ಲ. ಅವನ್ನ ಕಣ್ಣೇ ಬಿಟ್ಟಿಲ್ಲ, ಕಣ್ಬಿಟ್ಟು ಚೆನ್ನಾಗಿ ಹಿಂಗೆ ಕೂತದ ಕಣಪ್ಪ. ಚೆನ್ನಾಗಿ ಚೆನ್ನಾಗಿ ಕೂತಾಗ ಅಮ್ಮ ಅಂತ ಅಂದಾನೆ. ನಮ್ಮ ಅಮ್ಮ ಹೋಗಿತ್ತು ಅವಾಗ. ನಮ್ಮ ಅಮ್ಮ ಹೋದಾಗ ಏನವ ಅಂತ, ಅಮ್ಮ ಊಟ ಮಾಡ್ದೆ ನಮ್ಮ ಅಂದಾನೆ. ಅವತ್ತ ಕಣಪ್ಪ, ಅವತ್ತಿನ ಚೆನ್ನಾಗಿ ಉಸಿರಾಗಿ ಕಣವ್ವ ಅಂತ ನಮ್ಮಮ್ಮ. ಆಮೇಲೆ ಬತ್ತು ನೋಡಪ್ಪ, ಚೆನ್ನಾಗಿ ಅವನಿಚ್ಚಿಗೆ ಅವನೇ ಎತ್ ಕೂತದ್ದ. ಬೆಳ್ಕಾರ ಹೊತ್ತು 4 ಗಂಟೆ ರಾತ್ರಿಯಲ್ಲಿ ಉಸಿರಾಡ್ ತೊಂದ್ರೆ ಅಂತ ಹೇಳಿದ್ರು. ಎಲ್ಲಾನು ತಂದ್ಕೊಟ್ಟ ಕಣ ಅಪ್ಪ. ಅವತ್ತಿನ ಕಣ್ಣು ಬಿಟ್ಟಿಲ್ಲ, ನೋಡುವಿಲ್ಲ ಕಣಪ್ಪ ಅವತ್ತಿಂದವ.
3 ದಿನದಿಂದ ಎದ್ದು ಕೂತಿದ್ದ. ಎದ್ದು ಕೂತು ಡಾಕ್ಟ್ರ್ ಹೇಳಿದ ಹುಷಾರಾಗಿದ್ದಾನೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂತ ಹೇಳ್ದ. ಯಾವಾಗ ಡಿಸ್ಚಾರ್ಜ್ ಮಾಡ್ತೀನಿ ಅದಕ್ಕೆ, ಇಲ್ಲ ಒಂದು 2 ದಿನ ವಾರ್ಡಿಗೆ ಶಿಫ್ಟ್ ಮಾಡ್ತೀನಿ, ಆಮೇಲೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಅಂದ. ಆಗ ಏನು ಪ್ರಾಬ್ಲಮ್ ಇರ್ತದೆ, ಏನೇ ಇದ್ರು ಹೇಳಿ ಪರವಾಗಿಲ್ಲ ಅಂತಂದ್ರೆ, ಇಲ್ಲ ಏನು ಪ್ರಾಬ್ಲಮ್ ಇಲ್ಲ, ಆಪ್ರೇಷನ್ ಮಾಡಿದ್ದೀನಿ, ಕ್ಯೂರ್ ಆಗುತ್ತೆ, ಇಷ್ಟು ಮಾತ್ರ ಹೆಡ್ ಇಂಜರಿ ಏನೂ ಆಗಿಲ್ಲ, ಕ್ಯೂರ್ ಆಯ್ತು ಅಂತ ಎಕ್ಸ್ರೇ ಎಲ್ಲ ತೋರಿಸ್ತಾ. ಸರಿ ಅಂತ ಸುಮ್ಮನೆ ಬೆಳಗ್ಗೆ ಬರೋ ಹೊತ್ತಿಗೆ ಮತ್ತೆ ಆಕ್ಸಿಜನ್ ಹಾಕಿದ್ದ. ಯಾಕೆ ಆಕ್ಸಿಜನ್ ಹಾಕಿದ್ರೆ ಅದಕ್ಕೆ ಸಿಲ್ಲು ಕಫ ಕಟ್ಟಿದೆ, ಕಫ ಕಟ್ಟಿದ್ರಿಂದ ಹಾಕಿದ್ವಿ ಮತ್ತೆ ಬೆಳಗ್ಗೆ ಬರೋ ಹೊತ್ತಿಗೆ ಕಫ ಕಟ್ಟ ಒಂದೇ ದಿನಕ್ಕೆ ಹುಷಾರಾಗುತ್ತಲ್ಲ ಸರ್, ಮತ್ತೆ ಯಾಕೆ ಹಾಕಿದ್ರೆ ಕಫ ಅಂದೆ, ಯಾಕೆ ಹೋಗ್ತಾ ಇಲ್ಲ ತಡ್ರಿ ಇನ್ನೊಂದು ಸಲ ಅಂತ ಅಂದ. ನಿನ್ನೆ ಬಂದಿದ್ದಕ್ಕೆ ಕಫ ಯಾಕೆ ಹೋಗ್ತಾನೆ ಇಲ್ಲ, ಕಫ ಏನೋ ಹೋಗ್ತಾ ಇಲ್ಲ, ನಾಳೆ ಇದೊಂಚೂರು ಸ್ಟಿಚ್ ಮಾಡಿ ಇಲ್ಲಿಂದ ಪೈಪ್ ಕೊಡ್ತೀನಿ, ಇಲ್ಲಿಂದ ಪೈಪ್ ಕೊಟ್ಟರೆ ಆ 80% ಹುಷಾರಾಗ್ತಾನೆ, 80% ಹುಷಾರಾದರೆ ಹೋಗುತ್ತೆ ಇದು ನನ್ನ ಗ್ಯಾರಂಟಿ ಅಂತ ಹೇಳ್ದ. ಬೆಳಿಗ್ಗೆ 4 ಗಂಟೆ ಜಾಗ ಫೋನ್ ಬಿಡು, ಸೀರಿಯಸ್ ಅವನೇ ಸ್ವಲ್ಪ ಲೋ BP ಆಗೇನೆ ಅಂತದ. 6 ಗಂಟೆಗೆ ಬಂದರೆ ಡಾಕ್ಟ್ರೇ ಇಲ್ಲ. ಸಿಸ್ಟ್ರ್ ಕೇಳಿದ್ರೆ ಇಲ್ಲ ಇಂಜೆಕ್ಷನ್ ಮಾಡಿದ್ದೀನಿ. ಅರ್ಜುನ್ ಡಾಕ್ಟ್ರು ಬಂದು, ಅರ್ಜುನ್ ಡಾಕ್ಟ್ರು ಎಲ್ಲಿ ಎಲ್ಲಿ ಅಂತ ಅಂದರೆ ಯಾರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಬೆಳಗ್ಗೆ ಬಂದು ಕೇಳಿದ್ರೆ ಇಲ್ಲ ನಾರ್ಮಲ್ ಆಗೇನೆ, BP normally ಬಂದಿತ್ತೆ ಅಂತ ಅಂದ. ಆ ಡಾಕ್ಟ್ರು ಕರ್ಸಿ ಕರ್ಸಿ ಅಂತ 12 ಗಂಟೆವರೆಗೂ ಕದ ಸರ್. 12 ಗಂಟೆವರೆಗೂ ಹಾಸ್ಪಿಟ್ಲಲ್ಲಿ ಇಂಥವ್ರು ಕೇಳಿಲ್ಲ, ಕಾಲು ಕಟ್ಟಿಲ್ಲ ಅಂದಂಗಿಲ್ಲ, ಎಲ್ಲರನ್ನೂ ಕಟ್ಟಿದ್ವಿ, ಒಬ್ಬನೂ ಬರಲಿಲ್ಲ. ಮ್ಯಾನೇಜ್ಮೆಂಟ್ ಅಲ್ಲಿ ಯಾವನೂ ಬರಲಿಲ್ಲ. ಸಿಸ್ಟ್ರುಗಳು ಅವರು ಸಿಸ್ಟ್ರುಗಳೇ ಒಬ್ರು ಫೋನ್ ನಂಬರ್ ಕೊಟ್ಟಿದ್ರು, ಫೋನ್ ನಂಬರು ಕೊಡ್ತಾ ಇಲ್ಲ. 12 ಗಂಟೆ ಆಯ್ತು, 12 ಗಂಟೆ ಬಂದ್ಬಿಟ್ಟು ಯಾಕೆ ಹೋಗ್ತಾ ಇಲ್ಲ, ಎಷ್ಟೇ ಇಂಜೆಕ್ಷನ್ ಆಂಟಿಬಯೋಟಿಕ್ ಎಷ್ಟೇ ಇಂಜೆಕ್ಷನ್ ಕೊಟ್ಟರು ಆಗ್ತಾ ಇಲ್ಲ ಅಂತ. ಸರ್ ಓಲಿ ನೀವು ಯಾವ ಡಾಕ್ಟ್ರನಾರ ಕರ್ಸಿ ಎಷ್ಟಾರ ಕರ್ಸಿ ನಾವು ಉಳ್ಸ್ಕೋಬೇಕು. ಏನಂದರೆ ಇಲ್ಲ ಮಣಿಪಾಲಿ ಕರ್ಕೊಂಡೋಗಿ ನಾನು ಬರ್ಕೊಡ್ತೀನಿ, ಅಲ್ಲಿ ಹುಷಾರಾಗುತ್ತೆ ಅಂತ ಅಂದ. ಸರಿ ಬರ್ಕೊಡಿ ಅಂತ ಬರ್ಕೊಟ್ಟಾನೆ, ಡಿಸ್ಚಾರ್ಜ್ ಲೆಟ್ರು ಇದೆ. ಹಾಂ ಸರ್ ಡಿಸ್ಚಾರ್ಜ್ ಬರ್ಕೊಡ, ಸರಿ ಸರ್ ಬೇಗ ಮಾಡಿಕೊಡಿ ಅಂತ ಬೇಗ ಆಂಬುಲೆನ್ಸ್ ಕೊಟ್ಟು ಸರ್ ಡಿಸ್ಚಾರ್ಜ್ ಲೆಟರ್ ಬರ್ಕೊಟ್ಟ, ರಿಪೋರ್ಟ್ ಕೊಡಿ ಸರ್, ರಿಪೋರ್ಟ್ ಕೊಡಿ ಅಂದರೆ ಕೊಡ್ದೆ ಹೋಗ್ಬಿಟ್ಟ. ನಾವು ಹಂಗಾರು ಗಲಾಟೆ ಮಾಡಿ ರಿಪೋರ್ಟ್ನು ಇಸ್ಕೊಂಡು ವೀಡಿಯೋನೂ ಇದೆ.
ವಿಡಿಯೋ ಇದೆ, ಅವರು ವಿಡಿಯೋದಲ್ಲಿ ತಿರ್ಸ್ಲಿ, ಅವರು ತಿರ್ಸ್ಲಿ.
ರಿಪೋರ್ಟರ್ ಗಲಾಟೆ ಮಾಡೋದು ಜೆರಾಕ್ಸ್ ಮಾಡಿಕೊಟ್ಟ. ಅದು ಅರ್ಧ ಗಂಟೆ ಆಂಬುಲೆನ್ಸಲ್ಲಿ ಇಟ್ಕೊಂಡೆ ಜೆರಾಕ್ಸ್ ಮಾಡಿಕೊಟ್ಟ. ಆಮೇಲೆ ನಾವು ಕರ್ಕೊಂಡು ಹೋದ ಮಧ್ಯರಾತ್ರಿ ಇದು ಸ್ವಲ್ಪ ಸೀರಿಯಸ್ ಅಂತ ಕಾಣ್ತು. ಅವನು ಆಂಬುಲೆನ್ಸಲ್ಲಿ ಇಲ್ಲೇ ಯಾವುದು ಸೈಡಲ್ಲಿ ಇರುತ್ತೆ ಹಾಸ್ಪಿಟ್ಲು ಪಕ್ಕ, ಅದು ಕರ್ಕೊಂಡೋಗಿ ಮೊದಲು ಆಮೇಲೆ ನೋಡೋಣ ಅಂತ. ಅಲ್ಲಿದ್ದದ್ದೇ ಸ್ಪರ್ಶ ಹಾಸ್ಪಿಟ್ಲು, ಇಲ್ಲ ಗೊರಂಟಪಾಳ್ಯ ಸಿಗ್ನಲ್, ಗೊರಂಟಪಾಳ್ಯ ಸಿಗ್ನಲ್ ಇದ್ದು ಅಲ್ಲಿ ಕರ್ಕೊಂಡೋಗಿ ಆಂಬುಲೆನ್ಸಲ್ಲಿ ನಿಲ್ಲಿಸಿದ್ರೆ ಡಾಕ್ಟ್ರು 4 ಜನ ಬಂದರು. ಅಲ್ಲಿ ಇದು ನೆನ್ನೆ ಎಲ್ಲ ಹೋಗಿದ್ದೆ, ಬೆಳಗ್ಗೆನೇ ಹೋಗಿದ್ದೆ, ಈಗ ಯಾಕೆ ಕರ್ಕೊಂಬಂದಿರಾ ಅಂತಾರೆ. ಇವ್ರು ಏನು ಸರ್ ಇದು? ನಮಗಾದಂಗೆ ಯಾರಿಗ ಅನ್ಯಾಯ ಆಗ್ಬೇಕು? ಈ ಹಾಸ್ಪಿಟಲ್ಲಿ 3 ದಿನದಿಂದ 4 ದಿನದಿಂದ 3 ಬಾಡಿ ಹೋಗಿದೆ.
5 ಬಾಡಿ
ಇದು ದಾಖಲೆಗಳ ನೋಡಿ ಬೇಕಾದ್ರೆ ಚೆಕ್ ಮಾಡಿ, CC camera ನೋಡಿದೆ, 4 ಬಾಡಿ 4 ದಿನದ ಹೇಳ್ತಾ ಇದ್ದೀನಿ ಸರ್, ಹಿಂಗೆ ನಿಮ್ಗೆ ಆಗಲ್ಲ ಅಂದರೆ ನಮ್ಗೆ ಹೆದರಿಕೆ ಆಗ್ತಾಯಿದೆ ಹಿಂಗೆ ಪೇಷಂಟ್ಗಳು, ದಯವಿಟ್ಟು ಹೇಳಿ, ದಯವಿಟ್ಟು ಇಲ್ಲ 80% ಹುಷಾರಾಗಿರಿ ನೋಡಿ ನೋಡಿ ಅಂತಲೇ ಈ ಥರ ಹಿಂಗೆ ಹೇಳ್ತಾನೆ. ಡಾಕ್ಟ್ರು ಇಲ್ಲ, ಏನೂ ಇಲ್ಲ, ಮ್ಯಾನೇಜ್ಮೆಂಟೂ ಇಲ್ಲ. ಹಿಂಗಾದರೆ ಹೆಂಗೆ ಸರ್? ನಮಗೆ ನ್ಯಾಯ ಕೊಡಿಸಿ. ಬೇರೆ ಯಾರಿಗೂ ಆದಂಗೆ ಆಗಬಾರ್ದು, ನಮಗಾದಂಗೆ ಬೇರೆ ಯಾರೂ ಆಗಬಾರ್ದು. ಇವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸಿ, ಅಂಗಡಿನ ಮುಚ್ಚಾಕ್ಸಿ, ಒಟ್ಟಲ್ಲಿ ಈ ಹಾಸ್ಪಿಟ್ಲೇ ಇರಬಾರ್ದು, ಕರ್ಣ ಅನ್ನೋ ಹಾಸ್ಪಿಟ್ಲೇ ಇರಬಾರ್ದು, ಕರ್ಣ ಅನ್ನೋ ಹಾಸ್ಪಿಟ್ಲೇ ಇರಬಾರ್ದು ಯಾರಿಗೂ.
ಅಂಗಡಿ ಈ ಹಾಸ್ಪಿಟಲ್ ಇರ್ಬಾರ್ದು, ಕನ್ನಡ ಅನ್ನೋದೇ ಇರ್ಬಾರ್ದು. ಸ್ವರೂಪ ತಮ್ಮ ಅಂತ ಹೇಳ್ತಾನೆ, ಸ್ವರೂಪ ತಮ್ಮನೇ ಅಲ್ವಾ ಅಂತ
ಸರ್ 4,75,000 ಕಟ್ಟಣ ಸರ್. 8 ದಿನಕ್ಕೆ 4,75,000 ವಿತ್ತು ಮೆಡಿಕಲ್ ಬಿಲ್ಲು 1,86,000. ಮಿನಿಮಮ್ 6.5 ಕಡೆ ದುಡ್ಡಿಗೆ ಚಿಂತೆನೇ ಮಾಡ್ತಾ ಇಲ್ಲ ನಾವು. ಬಡವರು ಅವತ್ತ ಏನೂ ಇಲ್ಲ, ನಾವೇ ಎಲ್ಲ ಮಾಡ್ತಾ ಇದೀವಿ. ಆದ್ರೂ ಹಿಂಗೆ ಮಾಡ್ಬಿಟ್ರೆ ಹೆಂಗೆ ಸರ್? 4,70,000 ಇದು ಇದ್ರ ಮೇಲೆ ಮಾಡೇನೆ 1.5 ಲಕ್ಷ, 1,80,000 ಮೆಡಿಸನ್ ಮಾಡಿದ್ರೆ, ಮೆಡಿಸನ್ ಹಾಕಿ ಹಿಂಗೆ ಮಾಡ್ರೆ ಹೆಂಗೆ ಸರ್?
ಹಿಡಿ ಸರ್. ಬಾಡಿಗೆ 1.5 ಲಕ್ಷ ಬಾಡಿಗೆ ಹೆಂಗ್ ಹಿಡಿತಿದ್ದೆ?
ಒಂದು
ಒಂದು ಗುಳ್ಕಾಸ ನಿಮ್ಗೆ, ಒಂದು ನಮ್ ಬಾಡಿಗೆ, ಈ ಬಾಡಿಗೆ ಎಷ್ಟು ಹಿಡಿಬೋದು? ಎಷ್ಟು ಹಿಡಿಬೋದು?
ಮೆಡಿಸನ್ ಹಾಕಿ ವರ್ಕ್ ಆಗಲ್ಲ ಅಂದ್ರೆ ಹೇಳ್ಬೋದಿತ್ತಲ್ಲ, ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬೋದಿತ್ತಲ್ಲ, ಯಾಕೆ ಕೇಳಲಿಲ್ಲ ಅವನು?
ಒಂದ್ 5 ಗುಳ್ಕಾಸು ಹಿಡಿಬೋದಾ? ಓಲ್ 5 10 ಗುಳ್ಕಾಸ, 10 ಗುಳ್ಕಾಸ, 10 ಗುಳ್ಕಾಸ ದುಡ್ಡು ಎಷ್ಟು? 10 ಗುಳ್ಕಾಸ ದುಡ್ಡು ಎಷ್ಟು? ಒಂದು ಇಂಜೆಕ್ಷನ್ ದುಡ್ಡು ಎಷ್ಟು ಅಲ್ವಾ? 1,40,000 ರೂಪಾಯಿ ಮೆಡಿಸಿನ್ ಬಿಲ್ ನಾ ತೋರ್ಸನೆ, ನಾ ತೋರ್ಸ ರೆಡಿ ಇದ್ದೀನಿ. Karna hospital doctor Arjuna, Arjuna doctor, Arjuna ಬಾಣ ಬಿಟ್ಟ, ಅರ್ಜುನ ಚೆನ್ನಾಗ್ ಬಿಡ್ತಾವನೆ.
doctor
5 ಜನ ನಿಗ್ರಿಸವನೆಲೆಯ
ಆ ಮ್ಯಾನೇಜ್ಮೆಂಟ್ ಅನ್ನು ಇಲ್ಲ ಬೆಳಗಿಂದ ಡಾಕ್ಟ್ರು.
ಮ್ಯಾನೇಜ್ಮೆಂಟ್ ಇಲ್ಲ. ಅವನು ಹೇಳ್ದ, ಅಣ್ಣ ಕನ್ಫರ್ಮ್ ನಿಮ್ ಪೇಷಂಟು ನೀವು ಚೆನ್ನಾಗಿರ್ ಕಣ, ಫುಲ್ ಚೆನ್ನಾಗವ್ರೆ, ಕಂಡೀಷನ್ ಚೆನ್ನಾಗೈತೆ, ಚೆನ್ನಾಗಿ ಹೇಳ್ದ.
ಅವ್ನು ಬಂದಿಲ್ಲ. ಅವನು ಇಲ್ಲಿ 7 ಲಕ್ಷ ದುಡ್ತಾನಲ್ಲ, ಇನ್ನೂ 4 ಲಕ್ಷ ತಗೊಳ್ಳಿ. ಅವನು ನಮ್ಮ ಬಾಡಿ ಕೊಡ್ತಾನೆ ಕೇಳಿ. ನಮ್ಮ ಹುಡುಗನ ವಾಪಸ್ ಕೊಡ್ಬೇಕು ನಮಗೆ. ಕೊಡಕ್ಕಾಗತ್ತಾ? ಇವ್ನು ದುಡ್ಡಿಗೋಸ್ಕರ ಹಾಸ್ಪಿಟಲ್ ಇಟ್ಕೊಂಡನಲ್ವಾ? ಇವ್ನು ದುಡ್ಡಿಗೋಸ್ಕರ ಏನು ಇನ್ನೂ 4 ಲಕ್ಷ ದುಡ್ಡು ತಗೊಳ್ಳಿ, ನಮ್ಮ ಹುಡುಗ ವಾಪಸ್ ಬೇಕು. ಕೊಡ್ತಾನ ಅವನು? ಇಲ್ಲ ಕೊಡಕ್ಕಾಗ್ಲಿ. ಇನ್ನೊಂದೇ ಅವರ್ ಟೈಮ್ ಕೊಡೋದು. ಇಲ್ಲಿ ಹಾಸ್ಪಿಟಲ್ ಪುಡಿ ಪುಡಿ ಆಗಿ ಹೋಗ್ಬೇಕು. ಇವ್ರ ಜೊತೆ ನಾವು ಹೋಗೋದ್ರಲ್ಲಿ ಇನ್ನೂ 500 ಜನ ಬರ್ಲಿ ಪೊಲೀಸು, ಎದುರು ಕೇಳಕ್ಕಲ್ಲ. ಕರ್ಸಿ, ಇಲ್ಲ ನಾವು ಡಾಕ್ಟರ್ ಕರ್ಸಿ, ನಮ್ಮ ಎದುರುಗಡೆ ನಿಲ್ಸಿ.
ಎಸ್, ಅವರ ತಾಯಿ, ಅವರ ಕುಟುಂಬಸ್ಥರು, ಅಕ್ಕ ತಂಗಿ ಅವರೆಲ್ಲರೂ ಕೂಡ ಅವ್ರ ಕಣ್ಣೀರು ನೋಡ್ರಿ, ಕಣ್ಣೀರು ಹಾಕ್ತಾ ಇದ್ದಾರೆ ಅಕ್ಷರಶಃ. ನಮ್ಮ ಮಹೇಶನ್ನ ಯಾರು ತಂದು ಕೊಡ್ತಾರೆ? ನಾವು ಇನ್ನೂ 4 ಲಕ್ಷ ಕಟ್ಟಕ್ಕೆ ರೆಡಿ ಇದ್ದೀವಿ, ಈಗ ಆಲ್ರೆಡಿ 4 ಲಕ್ಷ ಕಿತ್ತಿದ್ದೀರಿ, ಆಯ್ತಪ್ಪ, ಇನ್ನೂ ಸಾಲ ಸೋಲ ಮಾಡ್ಕೊಬಂದು 4 ಲಕ್ಷ ಕೊಡ್ತೀನಿ, ನಮ್ಮ ಮನೆ ಮಗನ್ನ ವಾಪಸ್ ಕೊಡೋಕ್ಕಾಗತ್ತಾ ಅಂತ ಅಳಲಾಗ್ತಾರೆ, ಅಳ್ತಾ ಇದ್ದಾರೆ. ಯಾರು ಉತ್ತರ ಕೊಡೋಕೆ ಸಾಧ್ಯ? ಮೊನ್ನೆ ಅಷ್ಟೇ ಎಲ್ಲ ವೈದ್ಯರು ಕೂಡ ಒಂದು ಪ್ರತಿಭಟನೆ ಮಾಡಿದ್ರು, OPD ಬಂದ್ ಮಾಡಿದ್ರು, ನಮಗೆ ರಕ್ಷಣೆ ಬೇಕು ಮತ್ತೊಂದು ಇನ್ನೊಂದು. ಆ ಕ್ಷಣದಲ್ಲಿ ಎಲ್ಲರೂ ಕೂಡ ಡಾಕ್ಟರ್ಗಳನ್ನ ಗೌರವಿಸಿದ್ರು. ಯಾಕೆ ಅಂತ ಅಂದ್ರೆ ಆ ಯುವತಿಗೆ ಆದಂತಹ ಅನ್ಯಾಯ. ಆದ್ರೆ ಇವತ್ತು ಡಾಕ್ಟ್ರಿಂದ ಪೇಷಂಟ್ಸ್ಗಳಿಗೆ ಅನ್ಯಾಯ ಆದಾಗ ಪ್ರತಿಭಟನೆ ಮಾಡಬೇಕಲ್ಲ, ಇದಕ್ಕೆ ಉತ್ತರ ಕೊಡಬೇಕಲ್ಲ. ನಮಗೆ ರಕ್ಷಣೆ ಬೇಕು ಅಂತ ಡಾಕ್ಟರ್ ಕೇಳೋದು ತಪ್ಪಲ್ಲ, ಆದ್ರೆ ಪೇಷಂಟ್ಸ್ಗಳಿಗೂ ಕೂಡ ರಕ್ಷಣೆ ಬೇಕಲ್ಲ. ಈ ನಿಟ್ಟಿನಲ್ಲಿ ಯಾರು ರಕ್ಷಣೆ ಕೊಡ್ತಾರೆ? ಎಸ್, ಇನ್ನು ಈ ಪ್ರಕರಣ ಎಲ್ಲೂ ಹೋಗುತ್ತೆ, ಏನಾಗುತ್ತೆ ಮುಂದಿನ ದಿವಸದಲ್ಲಿ ಅನ್ನೋ ಅಪ್ಡೇಟ್ ಅಂತ ನೋಡೋಣ. ಅಪ್ಡೇಟ್ ಬಂದ್ಮೇಲೆ ನಿಮ್ಗೆ ಅದನ್ನು ಕೂಡ ತಿಳಿಸ್ತೀವಿ. ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV, ಸತ್ಯದ ಕಡೆ ನಮ್ಮ ನಡೆ.